ಶಿವ. ನೃತ್ಯಕ್ಕೆ ಮೊದಲನೇ ಹೆಜ್ಜೆ ಇಟ್ಟಿದ್ದೆ ಶಿವ ಅಂತೆ. ಶಿವನಿಗೆ ಈ ಬ್ರಹ್ಮಾಂಡನೇ ವೇದಿಕೆ.
ಆದಿ ಕಾಲದಿಂದನೂ ಡ್ಯಾನ್ಸ್ ಅನ್ನೋದು ಬರೀ ಕಲೆನೇ ಆಗಿರಲಿಲ್ಲ, ಅದು ಭಾವನೆ ಹೇಳ್ಕೊಳ್ಳೋಕ್ಕೆ ಒಂದು ಭಾಷೆನೂ ಆಗಿತ್ತು.
ಒಟ್ಟಿಗೆ ಹೆಜ್ಜೆ ಹಾಕಿದಾಗ ಅದು ಕೇವಲ ನೃತ್ಯ ಆಗಿರಲ್ಲ, ಒಂದು ಸಂಸ್ಕೃತಿನೇ ಆಗಿರುತ್ತೆ.
ಎತ್ತರದ ಸ್ಥಾನಕ್ಕೆ ಹೋಗಬೇಕು ಅಂದ್ರೆ ಜೊತೆಲಿರೋರ್ ಬೆಂಬಲ ಇರಲೇಬೇಕು. ಇದನ್ನ ಕಲ್ಸೋದೇ ಡ್ಯಾನ್ಸ್.
ದುಃಖದಲ್ಲೂ ಕುಣಿತೀವಿ, ಖುಷಿ ಆದಾಗಲೂ ಕುಣಿತಾರೆ. ಡ್ಯಾನ್ಸ್ಗೆ ಗಡಿ ಹಂಗಿಲ್ಲ, ಗಡಿಯಾರ ಚಿಂತೆನೂ ಇಲ್ಲ. ಈ ಭೂಮಿಯನ್ನು ವೇದಿಕೆ ಮೇಲಿಡೋ ಪ್ರತಿ ಹೆಜ್ಜೆನೂ ಡ್ಯಾನ್ಸ್. ಇದು dance Karnataka dance.
Dance Karnataka dance ಶೀಘ್ರದಲ್ಲಿ.